ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನಿವತ್ತು ಗೃಹಿಣಿಯರಿಗೆ ಉಪಯೋಗ ಆಗುವಂಥ ಅಡುಗೆ ಮನೆಯ ಕೆಲವು ಟಿಪ್ಸನ್ನು ಹೇಳೋಣ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ನಿಮಗೆ ಇದು ಉಪಯೋಗ ಆಗ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ನೀವೇನಾದರೂ ಮೊದಲನೇ ಸಲ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಾವೀಗ ಅಡುಗೆ ಮನೆಯಲ್ಲಿ ಈ ರೀತಿಯ ಡಬ್ಬಗಳನ್ನೆಲ್ಲ ಇಟ್ಕೊಂಡಿರ್ತೀವಿ. ಸಕ್ಕರೆ, ಉಪ್ಪು, ಅಕ್ಕಿ ಅದು ಇದೆಲ್ಲ ತುಂಬಿಕೊಂಡು ಇಟ್ಟಿರ್ತೀವಿ. ಆದರೆ ಡಬ್ಬಗಳ ಮೇಲೆ ನಾವು ಎಷ್ಟೇ ಜಾಗ್ರತೆ ಮಾಡಿದರೂ ಈ ರೀತಿಯಾಗಿ ಎಣ್ಣೆ ಜಿಡ್ಡು ಕೂತೇ ಕೂರುತ್ತೆ. ಈ ಎಣ್ಣೆ ಜಿಡ್ಡು ಕೂರೋದಂತೂ ತಪ್ಸೋಕ್ಕಾಗೋದೇ ಇಲ್ಲ. ಅದಕ್ಕೆ ತೊಳೆಯುವಾಗ ಸುಲಭವಾಗಲಿ ಅಂತ ಒಂದು ಟ್ರಿಕ್ಸನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ಉಪಯೋಗಿಸುವಂಥ ಯಾವುದೇ ಸರ್ಪಿನ ಪುಡಿ ಆಗ್ಬೋದು, ಅದನ್ನು ಒಂದೆರಡು ಮೂರು ಚಮಚ ತಗೊಳ್ಳಿ. ನಂತರ ನಿಂಬೆಹಣ್ಣನ್ನು ತಗೊಳ್ಳಿ. ಈ ರೀತಿಯಾಗಿ ಸರ್ಪಿನ ಮೇಲೆ ನಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ಉಪಯೋಗಿಸಿದ ನಿಂಬೆಹಣ್ಣು ಕೂಡ ಆಗುತ್ತೆ, ಪರವಾಗಿಲ್ಲ. ಸ್ವಲ್ಪ ಹುಳಿಯ ಅಂಶ ಇದ್ದರೆ ಸಾಕು. ನಿಂಬೆಹಣ್ಣು ಹಾಕ್ಕೊಂಡ್ರ ಮೇಲೆ ಈ ರೀತಿಯಾಗಿ ಚೆನ್ನಾಗಿ ಸರ್ಪನ್ನು ಮತ್ತು ನಿಂಬೆಹಣ್ಣನ್ನು ಕಲಿಸ್ಕೋಬೇಕು. ಇದು ಸ್ವಲ್ಪ ಗಟ್ಟಿ ಆಯ್ತಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಜಾಸ್ತಿ ಹಾಕೋಬಾರ್ದು, ಒಂದು ಚಮಚದಷ್ಟು ಹಾಕ್ಕೊಂಡು ಈ ರೀತಿಯಾಗಿ ಸ್ವಲ್ಪ ನೀರಾಗಿ ಕಲಿಸ್ಕೊಂಡ್ರೆ ಆಯಿತು. ನೋಡಿ, ಈ ರೀತಿ ಪೇಸ್ಟ್ ಥರ ಆಗಿಬಿಡ್ಬೇಕು. ಈಗ ಪೇಸ್ಟ್ ತಯಾರಾಯ್ತಲ್ಲ. ನಂತರ ಈಗ ನಾವು ತೊಳೆಯುವಂಥ ಪಾತ್ರೆನ ಒಂದು ಸಲ ನೀರಲ್ಲಿ ಒದ್ದೆ ಮಾಡ್ಕೋಬೇಕು. ಆನಂತರ ಈ ರೀತಿಯಾಗಿ ನಾನು ತೆಂಗಿನಕಾಯಿ ನಾರನ್ನು ಚುಂಗನ್ನು ಬಿಡಿಸಿ ಇಟ್ಕೊಂಡಿದ್ದೀನಿ. ಅಥವಾ ನೀವು ಮಾಮೂಲಿ ಉಪಯೋಗಿಸೋ ನಾರನ್ನು ಕೂಡ ಉಪಯೋಗಿಸ್ಬೋದು. ನಾನು ಸ್ವಲ್ಪ ಹಳ್ಳಿ ಸ್ಟೈಲಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಎಣ್ಣೆ ಜಿಡ್ಡಾಗಿರುವಂತಹ ಪಾತ್ರೆನ ಈ ರೀತಿಯಾಗಿ ಚೆನ್ನಾಗಿ ತಿಕ್ಕಿ ತೊಳ್ಕೊಬೇಕು. ಈ ಸರ್ಪಿನ ಪುಡಿಯಲ್ಲಿ ನಾವು ನಿಂಬೆಹಣ್ಣನ್ನು ಬೆರೆಸಿರೋದ್ರಿಂದ ತುಂಬ ಚೆನ್ನಾಗಿ ಜಿಡ್ಡಿನ ಅಂಶ ಕ್ಲೀನ್ ಆಗುತ್ತೆ. ಹಾಗಾಗಿ ಇದನ್ನು ಈ ರೀತಿಯಾಗಿ ಚೆನ್ನಾಗಿ ತಿಕ್ಕಿ ತೊಳ್ಕೊಂಡ್ರೆ ತುಂಬ ಚೆನ್ನಾಗಿ ಪಾತ್ರೆ ಪಳಪಳ ಅಂತ ಹೊಳೆಯುತ್ತೆ. ಇದು ಬರೀ ಡಬ್ಬ ತೊಳೆಯೋಕ್ಕೆ ಉಪಯೋಗ ಆಗುತ್ತೆ ಅಂದ್ಕೋಬೇಡಿ. ಪಾತ್ರೆಗಳು ಕೂಡ ಈ ರೀತಿಯಾಗಿ ಜಿಡ್ಡು ಹಿಡಿದಾಗ ಪಾತ್ರೆಗಳನ್ನು ಕೂಡ ನೀಟಾಗಿ ಇದೇ ಥರ ತೊಳ್ಕೊಬೋದು. ಈಗ ಹಬ್ಬದ ಸಮಯದಲ್ಲಿ ತುಂಬ ಕೆಲಸ ಇರುತ್ತಲ್ಲ, ಹಾಗೆ ತುಂಬ ಹೊತ್ತು ಯಾವ ಕೆಲಸನೂ ಮಾಡ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಈ ರೀತಿಯಾಗಿ ಸುಲಭವಾಗಿ ಏನಾದರೂ ಟ್ರಿಕ್ಸ್ ಉಪಯೋಗಿಸಿದರೆ ಮನೆ ಕೆಲಸ ಕೂಡ ಬೇಗ ಬೇಗ ಆಗುತ್ತೆ. ನೋಡಿ, ಇವಾಗ ಇದೇ ರೀತಿ ಎಲ್ಲ ಡಬ್ಬಗಳನ್ನು ಹಾಗೆ ಮುಚ್ಚಳಗಳನ್ನು ಚೆನ್ನಾಗಿ ಉಜ್ಕೊಂಡಾದ್ರ ಮೇಲೆ ಇದನ್ನು ಒಂದು ಸಲ ಕ್ಲೀನಾಗಿ ನೀರು ಹಾಕಿ ತೊಳ್ಕೊಂಬಿಡ್ತೀನಿ. ನೋಡಿದ್ರಲ್ವ, ತೊಳೆದಾದ್ಮೇಲೆ ಎಷ್ಟು ಪಳಪಳ ಅಂತ ಚೆನ್ನಾಗಿ ಹೊಳಿತಿದೆ ನೋಡಿ. ನೋಡಿ, ಸ್ವಲ್ಪನೂ ಎಣ್ಣೆ ಜಿಡ್ಡಿಲ್ಲ, ಹಾಗೆ ತುಂಬ ಕ್ಲೀನಾಗಿ ಬಂದುಬಿಟ್ಟಿದೆ. ಈ ರೀತಿ ನಿಮ್ಮನೇಲೂ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಪಾತ್ರೆ ಪಳಪಳ ಅಂತ ಹೊಳೆಯೋದ್ರಲ್ಲಿ ಎರಡು ಮಾತಿಲ್ಲ. ಆಮೇಲೆ ಒಂದು ಸ್ವಲ್ಪ ಹೊತ್ತು ಒಣಗಾಕಿಡಬೇಕು. ಯಾವುದೇ ಪಾತ್ರೆ ಆಗಲಿ ಡಬ್ಬ ಆಗಲಿ ಅದಕ್ಕೆ ಏನನ್ನು ಹಾಕಿಡಬಾರ್ದು, ಯಾಕೆಂದರೆ ಅದು ಹಾಳಾಗೋಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ಒಣಗಾಕ್ಬಿಡಬೇಕು. ಒಂದು ಅರ್ಧ ದಿನ ಒಣಗಾಕಿಟ್ಟರು ಅಡ್ಡಿ ಇಲ್ಲ. ಎಲ್ಲ ಒಣಗಿ ಆದಮೇಲೆ ಈ ರೀತಿಯಾಗಿ ಒಂದು ಬಟ್ಟೆ ತಗೊಂಡು ಚೆನ್ನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡಾದ್ರ ಮೇಲೆ ಡಬ್ಬಗಳಲ್ಲಿ ಕಾಳುಗಳಾಗಲಿ, ಸಕ್ಕರೆ, ಕಾಫಿ ಪುಡಿ ಯಾವುದನ್ನಾದರೂ ತುಂಬಿಸಿಟ್ಕೋಬೋದು.
ಈ ಟ್ರಿಕ್ಸ್ ಚೆನ್ನಾಗಿತ್ತಲ್ವ? ಹಾಗಾದರೆ ಮುಂದಿನ ಒಂದು ಟ್ರಿಕ್ಸಿಗೆ ಹೋಗೋಣ. ನೀವು ನೋಡ್ತಾ ಇದ್ದೀರಲ್ಲ, ಈ ಪಾತ್ರೆ ನಾನು ಮೊನ್ನೆ ಪಲಾವ್ ಮಾಡಿದ್ದು. ಈ ರೀತಿಯಾಗಿ ತುಂಬಾ ಸೀದೋಗ್ಬಿಟ್ಟು ಎಷ್ಟೇ ಉಜ್ಜಿದ್ರೂ ಹೋಗ್ತಾನೆ ಇರಲಿಲ್ಲ. ಅದಕ್ಕೆ ನಾನೊಂದು ಟ್ರಿಕ್ಸನ್ನು ಉಪಯೋಗಿಸಿದೆ, ಅದು ನಿಮಗೂ ಹೇಳ್ಕೊಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ನಾನು ಕುಕ್ಕರ್ನ ಒಲೆ ಮೇಲಿಟ್ಟು ಆಮೇಲೆ ಇದಕ್ಕೆ ಎರಡು ಚಮಚ ಆಗುವಷ್ಟು ನೀವು ದಿನ ಬಟ್ಟೆ ಒಗೆಯೋಕ್ಕೆ ಬಳಸ್ತೀರಲ್ಲ ಆ ಸರ್ಪಿನ ಪುಡಿನೇ ಹಾಕೋಬೋದು. ಜಾಸ್ತಿ ಹಾಕೋದು ಬೇಡ, ಒಂದು ಎರಡು ಚಮಚ ಹಾಕ್ಕೊಂಡ್ರೆ ಸಾಕು. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕೋಬೇಕು. ನೀರು ಎಷ್ಟು ಹಾಕೋಬೇಕಂದ್ರೆ ನಾವು ಅದು ಎಷ್ಟು ಕರೆ ಹಿಡ್ದಿದೆ ಅಷ್ಟು ಜಾಗಕ್ಕೆ ತುಂಬುವಷ್ಟು ನೀರನ್ನು ಹಾಕೋಬೇಕು. ಹಾಕ್ಕೊಂಡಾದ್ರ ಮೇಲೆ ಈ ರೀತಿಯಾಗಿ ಒಂದು ಸಲ ಕಲಸ್ಬಿಟ್ಟು ಕುದಿಯೋಕ್ಕಿಟ್ಬೇಕು. ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಇದು ಕುದಿ ಬರಬೇಕು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಕುದಿ ಬರ್ತಾಯಿದೆ. ಕುದಿಯೋದಕ್ಕೆ ಶುರು ಆಯ್ತಲ್ಲ, ಆವಾಗಿಂದನೇ ನೋಡಿ ಇದು ಕಷಾಯ ಥರ ಆಗ್ತಾ ಬಂದಿದೆ. ಕೆಳಗಡೆ ಇರುವಂಥ ಮಸಿ ಎಲ್ಲ ಬಿಟ್ಕೊಳ್ತಾ ಬರ್ತಾಯಿದೆ. ಇದು ಚೆನ್ನಾಗಿ ಕುದಿಬೇಕು. ನೀವು ಕುದಿಸುವಾಗ ಇದೆಯಲ್ಲ, ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಕುದಿಸಿ, ಯಾಕಂದರೆ ಒಂದೇ ಸಲ ಉಕ್ಕಿ ಬರುತ್ತೆ. ಅದಕ್ಕೋಸ್ಕರ ಸ್ಟವನ್ನು ನಿಧಾನ ಇಟ್ಕೊಂಡು ಇದನ್ನು ಕುದಿಸ್ತಾ ಇರಿ. ಹಾಗೆ ಕುದೀತಾ ಇರುವಾಗ ನೋಡಿ ಇಲ್ಲಿ ಕಷಾಯ ಥರ ಆಗಿದೆಯಲ್ಲ, ಹಾಗೆ ನೋಡಿ ಫುಲ್ಲು ಕರ್ರಗೆಲ್ಲ ಬಿಟ್ಕೊಳ್ತಾ ಬರ್ತಾಯಿದೆ. ನೋಡಿ, ನೀರನ್ನು ಸುಮಾರು ಖಾಲಿಯಾಗಿದೆ. ಇದೇ ರೀತಿ ಚೆನ್ನಾಗಿ ಕುದ್ರೆ ಮಾತ್ರ ಈ ರೀತಿಯಾಗಿ ಪೂರ್ತಿಯಾಗಿ ಕಲೆ ಹೋಗುತ್ತೆ, ಇಲ್ಲಾಂದರೆ ಹೋಗಲ್ಲ. ಇದನ್ನು ನಂತರ ಈಗ ನಾನು ಆಫ್ ಮಾಡ್ಕೊಳ್ತೀನಿ. ಆಫ್ ಮಾಡಿ ಒಂದು ಎರಡರಿಂದ ಮೂರು ನಿಮಿಷ ಬಿಟ್ಕೋಬೇಕು. ನೋಡಿ, ಎರಡರಿಂದ ಮೂರು ನಿಮಿಷ ಆದಮೇಲೆ ಎಷ್ಟು ಬಿಟ್ಕೊಂಡಿದೆ ನೋಡಿ, ಫುಲ್ಲು ಕಷಾಯ ಥರನೇ ಆಗಿಬಿಟ್ಟಿದೆ. ಇದನ್ನು ನಾನೀಗ ಚೆಲ್ಕೋತೀನಿ. ಚೆಲ್ಲಿ ಆದಮೇಲೆ ಸ್ವಲ್ಪ ಬಿಸಿ ಇರುವಾಗಲೇ ಸ್ವಲ್ಪ ನಾರನ್ನು ತಗೊಂಡು ಉಜ್ಕೊಂಬಿಡಬೇಕು. ಇಲ್ಲಿ ನಾನು ಸ್ಟೀಲ್ ನಾರನ್ನು ಬಳಸ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ರಫ್ ಆಗಿರುವಂಥ ನಾರನ್ನೇ ಬಳಸಿದ್ರೆ ಮಾತ್ರ ಚೆನ್ನಾಗಿ ಹೋಗುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಉಜ್ಕೋಬೇಕಾಯ್ತಾ. ನೀವು ಬ್ರಷ್ ಇಟ್ಟಿದ ತಕ್ಷಣ ಪಳಪಳ ಅಂತ ಹೊಳೆಯುತ್ತಂತ ನಾನು ಹೇಳ್ತಾ ಇಲ್ಲ, ಚೆನ್ನಾಗಿ ಈ ರೀತಿಯಾಗಿ ಉಜ್ಕೋಬೇಕು. ಆದರೆ ಇದು ಬಿಸಿಯಲ್ಲೇ ಉಜ್ಜೋದ್ರಿಂದ ಬೇಗ ಚೆನ್ನಾಗಿ ಹೋಗ್ಬಿಡುತ್ತೆ, ಅಷ್ಟೊಂದು ಕಷ್ಟ ಕೂಡ ಆಗೋದಿಲ್ಲ. ತುಂಬ ನೀಟಾಗಿ ನೋಡಿ ಹೋಗಿದೆ. ಎಷ್ಟು ನೀಟಾಗಿ ಹೋಗಿದೆ ಅಂತ ಒಂದು ಸಲ ತೊಳೆದು ನೋಡೋಣ, ಎಷ್ಟು ಚೆನ್ನಾಗಿ ಹೋಗಿದೆ ಅಂತ ಗೊತ್ತಾಗುತ್ತೆ. ನಾನೀಗ ಇದನ್ನು ಚೆನ್ನಾಗಿ ತೊಳ್ಕೊಳ್ತಾ ಇದ್ದೀನಿ. ನೀರು ಪೂರ್ತಿ ಚೆಲ್ಲಿ ಆದಮೇಲೆ ಎಷ್ಟು ಕಲೆ ಉಳಿದಿದೆ ನೋಡೋಣ. ನೋಡಿ, ಈಗ ಅವಾಗ ಎಷ್ಟು ಕಲೆ ಆಗಿತ್ತಲ್ಲ, ಈಗ ಮುಕ್ಕಾಲು ಭಾಗ ಹೋಗಿದೆ, ಸ್ವಲ್ಪ ಉಳಿದಿದೆ. ಅದಕ್ಕೆ ಇನ್ನೊಂದು ಸಲ ನಾನು ಸೋಪ್ ಹಾಕ್ಕೊಂಡು ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ. ಚೆನ್ನಾಗಿ ಉಜ್ಕೋಬೇಕು, ಮೇಲ್ಮೇಲೆ ಉಜ್ಜಬಾರ್ದು. ಚೆನ್ನಾಗಿ ಉಜ್ಜಿದ್ರೆ ಬೇಗ ಹೋಗುತ್ತೆ. ನೋಡಿ, ಈಗ ಪೂರ್ತಿ ಉಜ್ಜಿ ಆಯ್ತಲ್ಲ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ನಾನು ತೊಳ್ಕೊಂಡು ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ಎಷ್ಟು ಚೆನ್ನಾಗಿ ಪಳಪಳ ಅಂತಿದೆಯಲ್ಲ. ಆವಾಗ ನೋಡಿದರೆ ಪಾತ್ರೆ ಹೆಂಗಿತ್ತು ನೋಡಿ. ಈಗ ಪಾತ್ರೆ ಸೀದಂಥ ಕಲೆ ಎಲ್ಲ ಹೋಗಿಬಿಟ್ಟು ಪಳಪಳ ಅಂತ ಹೊಳೀತಿದೆ. ಖಂಡಿತವಾಗ್ಲೂ ಇದು ನೂರಕ್ಕೆ ನೂರು ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ನಿಮ್ಮ ಮನೆಯಲ್ಲೂ ಇದನ್ನು ಟ್ರಿಕ್ಸನ್ನು ಉಪಯೋಗಿಸಿ, ಖಂಡಿತ ಎಲ್ಲ ಗೃಹಿಣಿಯರಿಗೂ ಇದು ಉಪಯೋಗ ಆಗೇ ಆಗುತ್ತೆ ಅಂದ್ಕೊಂಡು ಮುಂದಿನ ಟ್ರಿಕ್ಸ್ಗೆ ಹೋಗ್ತೀನಿ. ಮುಂದೆ ಏನಂತಂದರೆ, ನಾವು ಮನೆಯಲ್ಲಿ ಈ ರೀತಿಯಾಗಿ ಡ್ರಾಗಳನ್ನು ಮಾಡಿಸ್ಕೊಂಡಾಗ ಆ ರೀತಿ ಮಾಡಿಸ್ಕೋಬೇಕು, ಈ ರೀತಿ ಮಾಡಿಸ್ಕೋಬೇಕು ಅಂತ ಒಂದು ಮಾಡಿಸ್ಕೊಂಡಿರ್ತೀವಿ, ಆಮೇಲೆ ಗೊತ್ತಾಗೋದು ಅದ್ರದ್ದು ಫಜೀತಿ ಏನಂತೇಳಿ. ನೋಡಿ, ಈಗ ನಾನೀಗ ಪಾತ್ರೆನೆಲ್ಲ ಜೋಡಿಸಿಟ್ಟಿದ್ದೀನಲ್ಲ, ಇಲ್ಲೊಂದು ಸಮಸ್ಯೆ ಆಗ್ತಾಯಿದೆ. ಪಾತ್ರೆ ಹೆಂಗೆ ಜೋಡಿಸುವಾಗ ನೋಡಿ, ಕಿಟಕಿ ಥರ ಇದೆಯಲ್ಲ, ಅಲ್ಲಿ ಕೆಲವು ಸಲ ಪಾತ್ರೆ ಬಿದ್ದೋಗೋದು, ಇಲ್ವಾ ಪಾತ್ರೆ ಹೋಗಿ ಅಲ್ಲಿ ಸಿಗಾಕೊಳ್ಳೋದು. ಅದು ಬೆಳಗ್ಗೆ ಬೆಳಗ್ಗೆ ತಿಂಡಿ ಮಾಡುವಾಗ ಮತ್ತು ಮಕ್ಕಳು ಶಾಲೆಗೆ ಹೊರಟಾಗ ಈ ರೀತಿ ಆಗಿ ಫಜೀತಿ ಆಗಬೇಕು ಮಾರ್ರೆ, ತಲೆ ಹನ್ನೆರಡು ಹಣೆ ಆಗುತ್ತೆ. ಇದನ್ನು ಯೋಚನೆ ಮಾಡಿ ಮಾಡಿ ನಾನು ಒಂದು ಉಪಾಯವನ್ನು ಕಂಡುಕೊಂಡೆ. ಎಂತ ಮಾಡಿದೆ ಅಂದರೆ, ಈ ಪಾತ್ರೆ ಪೂರ್ತಿಯಾಗಿ ಒಂದು ಸಲ ಎತ್ತಿಟ್ಕೊಂಡೆ. ಆಮೇಲೆ ಎಂತ ಮಾಡೋದಂತ ಯೋಚನೆ ಮಾಡಿ ಇದಕ್ಕೆ ಒಂದು ಪೇಪರ್ ಹಾಕಿಸಿದ್ರೆ ಹೆಂಗಿರುತ್ತೆ ಅಂಥೇಳಿ ಒಂದು ಪೇಪರ್ನ ದಪ್ಪವಾಗಿ ಹಾಸ್ಕೊಂಡೆ. ಇದನ್ನು ಸ್ವಲ್ಪ ತೆಳುವಾಗಿ ಹಾಸ್ಕೊಬಾರ್ದು. ಈ ರೀತಿಯಾಗಿ ಮೂರ್ನಾಲ್ಕು ಪೇಪರ್ನ ಜಾಯಿಂಟ್ ಮಾಡಿ ಒಟ್ಟಿಗೆ ಈ ರೀತಿಯಾಗಿ ಅದಕ್ಕೆ ಎಷ್ಟು ಪೇಪರ್ ಬೇಕೋ ಅಷ್ಟು ಅಗಲವನ್ನು ಹಾಸ್ಕೊಂಡಾದಮೇಲೆ ಇದರ ಮೇಲೆ ಒಂದು ಕಾಟನ್ ಬಟ್ಟೆನೂ ಕೂಡ ಹಾಕ್ಕೊಳ್ಳೋಣ ಅಂಥೇಳಿ ಕಾಟನ್ ಬಟ್ಟೆನೂ ಕೂಡ ಈ ರೀತಿಯಾಗಿ ಎರಡು ಫೋಲ್ಡ್ ಮಾಡಿಕೊಂಡು ಕಾಟನ್ ಬಟ್ಟೆ ಕೂಡ ಈ ರೀತಿಯಾಗಿ ಹರಡ್ಕೊಂಡು ನಂತರ ಈಗ ಪಾತ್ರೆ ಜೋಡಿಸೋಣ ಅಂತ ಅಂದ್ಕೊಂಡೆ. ನೋಡಿ, ಇವಾಗ ಪಾತ್ರೆ ಯಾವುದು ಬಿದ್ದೋಗೋ ಚಾನ್ಸು ಇರೋಲ್ಲ, ಸಿಗೋಕೋ ಚಾನ್ಸು ಇರೋಲ್ಲ, ಆರಾಮಾಗಿ ಈ ರೀತಿಯಾಗಿ ಪಾತ್ರವನ್ನು ಜೋಡಿಸ್ಕೋಬೋದಲ್ವ. ಹಿಂಗೆ ಸಮಸ್ಯೆ ಬಂತೇಳಿ ನಾವು ಡ್ರಾ ಅಂತೂ ಚೇಂಜ್ ಮಾಡೋಕ್ಕಾಗಲ್ಲ. ಅದಕ್ಕೆ ಈ ರೀತಿಯಾಗಿ ಒಂದು ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡ್ರೆ ಖಂಡಿತವಾಗ್ಲೂ ನೆಮ್ಮದಿಯಿಂದ ಇರ್ಬೋದು. ಹಾಗೆಯೇ ಈ ಟಿಪ್ಸ್ ಎಲ್ಲ ನಿಮಗೆ ಉಪಯೋಗ ಆಯಿತು ಅಂದ್ಕೊಂಡು ನಾಳೆ ಸಿಗ್ತೀನಿ, ಹೋಗಿ ಬರಲಾ?